ಸುಮಾರು ಇಪ್ಪತ್ತು ವರ್ಷಗಳಿಂದ ಶೌಚಾಲಯ ಹಾಗೂ ವಾಸಕ್ಕೆ ಮನೆಯನ್ನ ಕೊಡಿ ಅಂತ ಗ್ರಾಮ ಪಂಚಾಯಿತಿ ಸದಸ್ಯರ ಬಳಿ ಕೇಳಿದ್ರು don't care ಅಂತಿದ್ದಾರೆ. ಆರು ವರ್ಷಗಳಿಂದ ಕಾಲಿನಲ್ಲಿ ಶಕ್ತಿ ಕಳೆದುಕೊಂಡ ಇಬ್ಬರು ಮಕ್ಕಳನ್ನ ತಂದೆ ತಾಯಿಯೇ ಇವರ ಪಾಲನೆಯನ್ನ ಮಾಡಬೇಕಾಗಿದೆ. ಒಬ್ಬ ಮಗನಿಗೆ ಹದಿನಾರು ವರ್ಷ, ಇನ್ನೊಬ್ಬ ಮಗನಿಗೆ ಹದಿನಾಲ್ಕು ವರ್ಷ. ಈ ಇಬ್ಬರನ್ನ ಭುಜದ ಮೇಲೆ ಹೊತ್ತುಕೊಂಡೇ ಮಲಮೂತ್ರ ವಿಸರ್ಜನೆಗೆ ಕರೆದುಕೊಂಡು ಹೋಗಬೇಕಾಗಿದೆ. ಒಂದು ಕಡೆ ವಾಸ ಮಾಡೋದಿಕ್ಕೆ ಮನೆ ಇಲ್ಲ, ಶೌಚಾಲಯವೂ ಇಲ್ಲ. ಮಕ್ಕಳ ಕಾಲುಗಳಲ್ಲಿ ಶಕ್ತಿ ಕಳೆದುಕೊಂಡು ಚಿಂತಾಜನಕ ಸ್ಥಿತಿಯಲ್ಲಿ ಬದುಕುತ್ತಿದ್ದಾರೆ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಹಾರೋಗೇರಿ ಗ್ರಾಮದ ನಿರಾಶ್ರಿತ ತಿಪ್ಪಣ್ಣ ದೇವಪ್ಪ ರಘುನಾಥನಹಳ್ಳಿ ಸುಮಾರು ಆರು ವರ್ಷದಿಂದ ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿಗೆ ಮನೆ ಹಾಗೂ ಶೌಚಾಲಯ ಹಾಕುವಂತೆ ಬೇಡಿಕೊಂಡರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು ಇವರ ಮನವಿಗೆ ಸ್ಪಂದಿಸುತ್ತಿಲ್ಲ ಎಂದು ತಮ್ಮ ಮನದ ನೋವನ್ನು ತೋಡಿಕೊಂಡಿದ್ದಾರೆ.
ತಿಪ್ಪಣ್ಣ ದೇವಪ್ಪ ರಂಗನಾಥನಹಳ್ಳಿ.
ಹ್ಞೂ ಹಾಂ
ನಮಗೆ ಮೂರು ಮಕ್ಕಳ ಜನ. ಒಬ್ಬ ಹಿರಿಯವ ಹದಿನೆಂಟು ವರ್ಷ, ಎರಡನೇದವ ಹದಿನ ಎಷ್ಟು ಹದಿನೇಳು ವರ್ಷ, ಇವು ಹದಿನೈದು ವರ್ಷ ಅದನ್ನು.
ಹ್ಞೂ
ಇವರು ಇವರು ಹಿರಿಯವ, ಇವಾಗ ಹದಿನೆಂಟು ವರ್ಷದ.
ಇವ್ರು ಎಷ್ಟನೇ ಅದಾರ ಈಗ ಇಲ್ಲಿ ಕುಂದ್ರಿಸಿರಲ್ರಿ? ಹ್ಞೂ ಹ್ಞೂ ಏನು ಸಮಸ್ಯೆ ಏನಾಗೈತೆ?
ಇವು ಇವು ಎರಡು ನೂರು ಮೀಟ್ರ್ ನಡ್ಕೊಂತ ಬಂದು ಎಲ್ಲ ಕುಣಿಸ್ಬೇಕು. ಇವ್ರಿಗೆ ಐದು ಆರು ವರ್ಷದಿಂದ ಹಿಂಗಾಗೈತಿ.
ಏನಾಗೈತೆ ರೀ?
ಚಲೋ ಇದ್ದಂಥ ಮಕ್ಳು ಹಿಂಗಾಗ್ಯಾರ.
ಅಂದ್ರೆ ಏನಾಗೈತೆ ರೀ ನಿಂದಿರ್ತಾರ?
ಸುಮ್ಮ ಸುಮ್ಮನೆ ಹಿಂಗೆ ಬಂದ್ಬಿಡ್ತಿದ್ವಿ.
ಹಾಂ
ಹ್ಞೂ ಸುಮ್ಮ ಸುಮ್ಮನೆ ನಿಂದ್ರಕ್ಕೆ ಬರಲ್ಲ, ಕುಂದ್ರಕ್ಕೆ ಬರಲ್ಲ.
ಹ್ಞೂ
ಇಪ್ಪತ್ತು ವರ್ಷ ಗಟ್ಲೆ ಆದ್ರೆ ಯಾವನು ಮನೆ ಹಾಕಿಲ್ಲ, ಒಂದು ಶೌಚಾಲಯ ಕೊಡವಲ್ರು.
ಹ್ಞೂ ಹ್ಞೂ
ಇಪ್ಪತ್ತು ವರ್ಷ ಆತು.
ಹ್ಞೂ
ಇದ ಒಂದ ಮನ್ಯಾಗನ ತಂದೆ ಮಾಡಿದ ಮನೆ ಅದು. ಅದ್ರೊಳಗೆ ನಾವು ಇಬ್ಬರು ಅದೀವಿ. ನೋಡಿದ್ರೆ ಹೆಂಗೈತೆ ಅನ್ನೋದು ಮನೆ. ಆ ಮನ್ಯಾಗ ಐದು ಮಂದಿ ವಾಸಿಸ್ತಾರೆ, ಈ ಮನ್ಯಾಗ ಐದು ಮಂದಿ. ಯಾರೋ ಒಬ್ರು ಬಂದ್ರೆ ಹಾಸ್ಕೊಂಡು ಯೋಗ್ಯತೆ ನಮಗಿಲ್ಲ ಅಂತಾಗ ಅವರು ಈ ಥರ ಆಗೈತಿ.
ಹ್ಞೂ ಈಗ ನಿಮ್ಗೆ ಏನು ಬೇಕು ರೀ? ಈಗ ನಿಮ್ಮ ಬೇಡಿಕೆ ಏನು?
ನಮ್ಗೆ ಮನೆ ಬೇಕು, ಹ್ಞೂ ಶೌಚಾಲಯ ಬೇಕು, ಮನೆ ಬೇಕು.
ಮನೆ ಬೇಕು. ಈಗ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಅವ್ರನ್ನ ಕೇಳಿದ್ರ ಹ್ಞೂ
ಅವ್ರು ಇಪ್ಪತ್ತು ಸಲ ಕೇಳಿವಿ, ಕೇಳಿದ್ರು ಅವ್ರು ಹಾಂ ಬರ್ತಾವು ಹಾಂ ಬರ್ತಾವು ಬರೇ ಇದನ್ನ ಥರ ಹೇಳ್ಕೊಂತ ಹೊಂಟ್ರು ಅವರು.
ಹ್ಞೂ ಹ್ಞೂ ಈಗ ನಿಮಗೆ ಇದಿಲ್ಲ, ಏನೋ ಮನೆ ಇಲ್ಲ,
ಹ್ಞೂ ಮನೆ ಇಲ್ಲ, ಇಲ್ಲ ಮೇನ್ ಮನೆ ಇಲ್ಲ, ಶೌಚಾಲಯ ಇಲ್ಲ, ಎಲ್ಲ ಅವ್ರಿಗೆ.
ಹ್ಞೂ ಶೌಚಾಲಯ ಈಗ ಪ್ರತಿಯೊಂದು ಮನೆಗೂ ಶೌಚಾಲಯ ಅಂತ ಹೇಳಿ ಹಿಂದೆ ಮಾಡಿದ್ರಲ್ರಿ, ಆ ಸಂದರ್ಭದಲ್ಲಿ ಕೊಡಲಿಲ್ಲ ನಿಮಗೆ?
ಎಲ್ಲಿ ಮಾಡ್ರಿ ಅವರು? ಕೊಟ್ಟಿಲ್ಲ.
ಶೌಚಾಲಯ ಕೊಟ್ಟು ಒಟ್ಟ ಕೊಟ್ಟಿಲ್ಲ ಶೌಚಾಲಯ ಕೊಟ್ಟ.
ಕೊಟ್ಟಿದ್ರೆ ಅವ್ರನ್ನ ಯಾಕಾದ್ರು ಎಲ್ಲಿ ಕೊಟ್ಟರು ನಮಗೆ ಅವರು? ಕೊಟ್ಟಿಲ್ಲ.
ಏನು ಹೇಳ್ತಾರೆ ಕೇಳಿದ್ರೆ?
ಬರ್ತಾವು ಮಾಡೋಣ.
ಮನೆ
ಮನೆ ಇದು ಮೋದಿ ಮನಿ, ಆನ್ಲೈನ್ ಮನಿ ಬರ ಮಾಡಿ ತಡ್ಕೋಬೇಕು.
ಈಗ ನಿಮ್ಮ ಹುಡುಗರು ಈಗ ಆಗಿ ಎಷ್ಟು ವರ್ಷ ಆಯ್ತು ಈ ಥರ ಆಗಿ?
ಈಗ ಆ ಏಳು ಎಂಟು ವರ್ಷ ಆತು ಈಗ, ಏಳು ಎಂಟು ವರ್ಷ ಆತು ಈಗ.
ಏಳೆಂಟು ವರ್ಷ ಆಯ್ತು. ಇದೇ ರೀತಿ ಹೊತ್ಕೊಂಡು ಹೋಗ್ಬೇಕು ನೀವು.
ಇದೇ ರೀತಿ ಹೊತ್ಕೊಂಡು ಅಡ್ಡಾಡ್ಬೇಕು.
ಹ್ಞೂ ಕುಂದಿರ್ತಾರಿಲ್ರಿ ತಾವು?
ಹ್ಞೂ ಇದೇ ರೀತಿ ಕುಂದ್ರಾಕು ಬರಲ್ಲ, ಹೇಳಕ್ಕೂ ಬರಲ್ಲ. ಉಂಡಕ್ಕೆ ಹೋದ್ರು ನಾವು ಬೇಕು, ಎರಡಕ್ಕೆ ಹೋದ್ರು ನಾವು ಬೇಕು. ಕೊಟ್ರು ಊಟ ಮಾಡ್ತಾರೆ.
ಹ್ಞೂ ಒಟ್ಟು ಎದ್ದು ಹೇಳಕ್ ಬರಲ್ಲ.
ಅಂತ ಎದ್ದೇಳಕ್ ಬರಲ್ಲ. ನಾವೆಲ್ಲ ಸಾಲ ಮೂಲ ಮಾಡಿ ಎಲ್ಲ ತೋರ್ಸಿವಿ, ಎಲ್ಲ ಮಾಡೀವಿ, ಅಷ್ಟಾದ್ರೂ ಆರಾಮಾಗಿಲ್ಲ.
ಹಾಂ, ಈಗ ಇವ್ರಿಗೆ ಇದು ಅಂಗವಿಕಲರು ಅಂತ ಹೇಳಿದ ಸರ್ಟಿಫಿಕೇಟ್ ಬರ್ತೈತಲ್ಲ?
ಅದು ಬರ್ತೈತಿ, ಬಟ್ ಅದು ಬರ್ತೈತಿ.
ಹಾಂ, ಇದೆ ಸರ್ಟಿಫಿಕೇಟ್ ಇದೆ.
ಐತೆ ಐತಿ.
ಮತ್ತು ಅಂಗವಿಕಲರಿಗೆ ಮೊದಲು ಆದ್ಯತೆ ಇರ್ಬೇಕಲ್ಲ, ಮನೆ ಆಗಲಿ ಏನಾಗಲಿ.
ಮನೆ ಬ ಹಂಗ ಕಲ್ರಿ ಮನೆ ಬರಲ್ಲ ಅಂತ ಹೇಳ್ತಾರೆ ಅವ್ರು ಕೇಳಿದ್ರೆ.
ಹ್ಞೂ ಹ್ಞೂ
ಹ್ಞೂ ಹಂಗೆ ಕಲ್ರಿ ಮನೆ ಕೊಡಕ್ಕೆ ಬರಲ್ಲ ಅಂತ ಹೇಳ್ತಾರೆ ಅವ್ರು.
ಹೌದು.
ಹ್ಞೂ
ನಿನ್ನ ಹೆಸರೇನಪ್ಪ?
ಸಿದ್ದಪ್ಪ.
ಸಿದ್ದಪ್ಪ. ಹ್ಞೂ. ಏನು ಈಗ ನೀನು ಎದ್ದೇಳಕ್ಕೆ ಅದಕ್ಕೆ ಬರ್ತಾನಿಲ್ಲ ನಿನಗೆ?
ಹ್ಞೂ ಇಲ್ರಿ, ಬರಲ್ಲ, ಅಡ್ಡಾಡಕ್ಕೆ ಬರಲ್ಲ.
ಬರಂಗಿಲ್ಲ. ಹ್ಞೂ. ಎಷ್ಟು ವರ್ಷ ಆಯ್ತು ಈ ಥರ ಆಗಿ ನಿನಗೆ?
ಅದನ್ನು ಏಳು ಎಂಟು ವರ್ಷ ಆತು.
ಎಂಟು ವರ್ಷ.
ಆತು.
ಮತ್ತೆ ಹೆಂಗಪ್ಪ ನೀ ಈಗ ಹೊರಗಡೆ ಹೋಗ್ಬೇಕಂದ್ರ, ಒಂದಕ್ಕೆ ಹೋಗ್ಬೇಕಂದ್ರ ರಿಸಸ್ ಗಿಸಸ್ ನಿಮ್ಮ ಅಪ್ಪರ ಎತ್ಕೊಂಬರ್ಬೇಕು.
ನಾನು ನಮ್ಮ ಅಪ್ಪಾರೇ ಎತ್ಕೊಂಡ್ ಬರಕ್ಕೆ. ಹ್ಞೂ
ಹ್ಞೂ. ಈಗ ನಿನಗೆ ಈಗ ಬದ್ಲಿಯಾರು ನೋಡ್ತಿರ್ತೀಯ, ಎಲ್ಲ ಅಡ್ಡಾಡೋದು, ಸಾಲಿಗೆ ಹೋಗೋದು, ಸಾಲಿಗೆ ಹೋಗ್ತೀಯಲ್ಲ?
ಹ್ಞೂ ಹ್ಞೂ ಮೊದ್ಲು ಹೋಕ್ಕಿದ್ದೆ ರೀ, ಬಿಟ್ಟು.
ಈಗ ಬಿಟ್ಟು ಹೆಂಗೆ ಅನ್ಸುತ್ತೆ ಮತ್ತೆ ಈಗ ನಿನಗೆ ಹೋಗ್ಬೇಕು ಅನ್ಸುತ್ತ ಸಾಲಿಗೆ, ಅಡ್ಡಾಡ್ಬೇಕು ಅನ್ಸುತ್ತ?
ಹ್ಞೂ ಹೋಗ್ಬೇಕು ಅನ್ಸುತ್ತೆ ರೀ, ಹೋಗ್ಬೇಕು ಅನ್ಸುತ್ತೆ.
ಹಾಂ,
ಅವರೆಲ್ಲ ಅಡ್ಡಾಡೋದು ಮತ್ತು ನಮ್ಗೆ ಅಡ್ಡಾಡ್ಬೇಕು ಅನ್ಸುತ್ತೆ.
ಅಡ್ಡಾಡ್ಬೇಕು ಅನ್ಸುತ್ತ.
ಹ್ಞೂ
ಹ್ಞೂ. ಬಟ್ ಆಗ್ತಾ ಇಲ್ಲ.
ಇಲ್ಲ ರೀ.
ಈಗ ನಿಮಗೆಲ್ಲ ಈಗ ನಿಮ್ಮಪ್ಪ ನಿಮ್ಮಮ್ಮನೇ ನಿಮ್ಗೆ ಆಸರೆ ಈಗ.
ಹ್ಞೂ ರೀ.
ಅವ್ರು ನಿಮಗೆ ಏನೇ ಇದ್ರೆ ಎಲ್ಲ ಕಾರ್ಯಗಳಿಗೂ ಅವರೇ ಬರ್ಬೇಕು ನಮ್ಗೆ.
ಹ್ಞೂ ರೀ.
ನಿಮಗೆ ಸ್ವತಂತ್ರವಾಗಿ ಏನೂ ಮಾಡೋಕ್ಕಾಗಲ್ಲ.
ಇಲ್ಲ ರೀ.
ತಿಪ್ಪಣ್ಣ ಒಟ್ಟಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ನನಗೆ ಮನೆ ನೀಡಿದರೆ ನನ್ನ ಮಕ್ಕಳನ್ನ ದೂರದವರೆಗೂ ಹೊತ್ತುಕೊಂಡು ಹೋಗುವುದು ತಪ್ಪುತ್ತದೆ ಹಾಗೂ ಮಕ್ಕಳನ್ನ ಎಲ್ಲ ಕಡೆ ಚಿಕಿತ್ಸೆಗಾಗಿ ಕರೆದುಕೊಂಡು ಹೋಗಿ ಸಂಕಷ್ಟಕ್ಕೆ ಸಿಲುಕಿದ್ದು ಆರ್ಥಿಕವಾಗಿ ನೊಂದು ಹೋಗಿದ್ದೇನೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ನಮ್ಗೆ ಇದೇ ಮನೆ, ಅಲ್ಲಿಂದ ಇಷ್ಟ ಮನೆ, ಇಲ್ಲಿ ದನ ಕಟ್ತೀವಿ, ಇಲ್ಲಿ ನಾವು ಕುಂದಿರ್ತೀವಿ, ಇಲ್ಲಿ ಅಡುಗೆ ಮನೆ ಇದೆ. ನಾವು ತಾಲೂಕ್ ಪಂಚಾಯತ್ ಹೋಗಿ ಮನೆಗೆ ಹೇಳಿದ್ವಿ, ಹೆಂಗೆ ಕಲ್ರು ಅಲ್ಲಿ ಬರಲ್ಲ ಅಂತ. ಗ್ರಾಮ ಪಂಚಾಯತ್ಗೆ ಹೇಳಿದ್ ಕೇಳಂದ್ರು, ಗ್ರಾಮ ಪಂಚಾಯತ್ ಹೋಗಿ ಕೇಳಿದ್ರೆ ಅಲ್ಲಿ ಬರಲ್ಲ ಅಂತ ಹೇಳ್ತಾರೆ ಅವರು ಮನೆ. ಇಷ್ಟೆಲ್ಲ ನಮ್ಮ ಇದು ಸರಿ ಇಲ್ಲ.
ಈಗ ಗ್ರಾಮ ಪಂಚಾಯತಿ ಮನೆ ಕೇಳಿರಿ ಈಗ ಏನು ಹೇಳ್ತಾರೆ?
ಕೇಳಿದ್ವಿ, ಏ ಬರಲ್ರಿ ಅವು ಅಂತಾರೆ.
ಹ್ಞೂ.
ಹ್ಞೂ
ಎಷ್ಟು ವರ್ಷದಿಂದ ಬಂದಿಲ್ಲ ಅವ್ರಿ?
ನಂಗೂ ಕಲ್ರಿ ಕೊಡ್ಬೇಕಂತ ಇಲ್ಲ, ಅವಾಗ ಏನ್ರ ಇರ್ಬೋದು ಅಂತ ಇಲ್ಲ, ಕೊಡಕ್ ಬರಲ್ಲ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ನಾ ಎಲ್ಲಾರು ಕೇಳ್ಕೇರಿ, ಇಲ್ಲಿ ಕೇಳ್ಬರ್ರಿ ನಮ್ಮನ್ನ ಅಂತಾರೆ ಅವ್ರು.
ಹ್ಞೂ.
ಹ್ಞೂ
ಹಂಗೆ ಅಲ್ಲಿ ಈಗ ಮನೆ ಇಲ್ದಾರೆ ಮನೆ ಯಾರು ಕೊಡ್ಬೇಕಲ್ಲ, ಅದನ್ನ ಕೇಳ್ಬೇಕಲ್ಲ.
ಹಾಂ ಆಮೇಲೆ ಕೇಳಿದ್ವಿ, ಬರ್ತಾವು.
ಹ್ಞೂ
ಇಪ್ಪತ್ತು ವರ್ಷ ನಾವು ಕೇಳಿದ್ವಿ, ಹಾಂ ಬರ್ತಾವು, ಹಾಂ ಬರ್ತಾವು, ಬರೇ ಇದನ್ನ ಹೇಳ್ತಾರ ಅವ್ರು.
ಹ್ಞೂ.
ಹ್ಞೂ ಹ್ಞೂ ಅಧ್ಯಕ್ಷರಿ ಎಲ್ಲ ತೋರ್ಸಿ ಮನಿನ, ಹಾಂ ಬರ್ತಾವು. ಹ್ಞೂ
ಈಗ ನಿಮ್ದು ಇದೇ ಅಷ್ಟೇ ಜಾಗದಾಗೆ ಕುಂದ್ರದು ನಿಂದ್ರದೆಲ್ಲ.
ಇದು ಇಷ್ಟ ಇಷ್ಟ ಜಾಗದಾಗ ಮೂರು ಮೂರು ನಾಲ್ಕು ಹಾಕಂತವು. ನಾವು ಅಲ್ಲಿ ಅಡುಗೆ ಮನೆ ನಾವು ಇಬ್ಬರ ಮತ್ತೆ ಅಡ್ಡಾನ ಕಟ್ತೀವಿ. ಮುಂದೆ ಎಲ್ಲಿ ಜಾಗನೇ ಇಲ್ಲ, ಮುಂದೆ ಮುಂದೆ ಸೈಡ್ ಎಲ್ಲ ಒಂದು ಪ್ಯಾಕಿಂಗ್ ಎಲ್ಲಿ ಕಟ್ತೀರಿ ಅಂದ್ರೆ ಹೇಳ್ರಿ. ಇಬ್ರು ಅಣ್ಣ ತಮ್ಮಗಳು ಇದ್ರಾಗ ನಾವು ಜೀವನ ಮಾಡ್ತೀವಿ. ಅವ್ರಿಗೆ ಐದು ಮಂದಿ ಮಕ್ಕಳು, ನಮ್ಮ ಮೂರು ಮಂದಿ ಮಕ್ಕಳು, ಅವ್ರ ಮೂರು ಮಂದಿ ಮಕ್ಕಳು, ಆಚೆಗೆ ಐದು ಮಂದಿ, ಈಚೆ ಹತ್ತು ಮಂದಿ ಜನ ನಾವು ಇದ್ರ ಮನ್ಯಾಗನ ಇರ್ಬೇಕು.
ಎಷ್ಟು ಜನ ಮೆಂಬರ್ ಅದಾರ ನಿಮ್ಮ ವಾರ್ಡಿಗೆ?
ಏಳು ಮಂದಿ ಮೆಂಬರ್ ಅದಾರ.
ಏಳು ಮಂದಿ ನಿಮ್ಮ ಊರಿಗೆ.
ಹ್ಞೂ ಹ್ಞೂ ನಮ್ಮ ವಾರ್ಡಿಗೆ ಐದು ನಾಲ್ಕು ಮಂದಿ ಅದಾರ.
ನಿಮ್ಮ ವಾರ್ಡಿಗೆ? ನಾಲ್ಕು ಮಂದಿ.
ಹ್ಞೂ.
ನಿನ್ನ ಹೆಸರು ಏನಪ್ಪ?
ಮಹೇಶ್.
ಮಹೇಶ. ಹ್ಞೂ.
ಬಾಯ್ ಮನೆ ಬಾಯ್ ಬಂದು ಹೊರಗೆ ಮನೆ ಬಾಯ್
ಎಷ್ಟು ನಿಂಗೆ ವಯಸ್ಸು ಎಷ್ಟು? ಎಷ್ಟನೇತ?
ಎಂಟನೇ.
ಎಂಟನೇತ.
ಹ್ಞೂ ಹದಿನೆಂಟು ಬಾ.
ಶಾಲೆಗೆ
ಇಲ್ರಿ, ಮೊದ್ಲು ಹಾಕಿದ್ದೆ.
ಎಷ್ಟನೇ ಹತ್ರ ಮುಟ್ಟ ಹೋಗಿ?
ಆರು ಐದರ ಮಟ್ಟ.
ಐದರ ಮುಟ್ಟ ಹೋಗಿ. ಈಗ ಯಾಕೆ ಹೋಗ್ತಾ ಇಲ್ಲ?
ಅಡ್ಡಾಡಕ್ಕೆ ಬರ್ತಿಲ್ಲ.
ಅಡ್ಡಾಡಕ್ ಬರ್ತಿಲ್ಲ ಯಾಕೆ?
ಗೊತ್ತಿಲ್ಲ, ನಡಬರ್ಕಾಗೈತಿ.
ಗೊತ್ತಿಲ್ಲ. ನಡ್ಬರ್ತಿಲ್ಲ. ಎಷ್ಟು ವರ್ಷ ಆಯ್ತು ಈಗ ಆಗಿ?
ನಾಲ್ಕೈದು ವರ್ಷ ಆತ ಅಲ್ಲಿ. ಹಾಂ.
ಐದು ವರ್ಷ ಆಯ್ತನಾ?
ಹ್ಞೂ.
ಹಾಂ, ಮತ್ತೆ ಈಗ ನೀನು ಎದ್ದು ಒಳಗೆ ಹೋಗ್ಬೇಕಂದ್ರ
ಇವಾಗ ನಮ್ಮ ಅಪ್ಪರ್ ಕರ್ಕೊಂಡವ.
ನಿಮ್ಮ ಅಪ್ಪರ ಕರ್ಕೊಂಡು ಹೋಗ್ಬೇಕು. ನಿಂಗೆ ಊಟಕ್ಕೆ ಬೇಕು ಪಟಕ್ ಬೇಕಂದ್ರೆ ಅವ್ರೇ ತಮ್ಮನ್ ಕೊಡ್ಬೇಕಾ?
ಹ್ಞೂ.
ನೀ ಎದ್ದು ಹೋಗ್ತಾರಲ್ಲ. ಹ್ಞೂ. ಈಗ ನಿನಗೆ ರಿಸಸ್ ಬಂದ್ರ ಹೊರಗಡೆ ಹೋಗ್ಬೇಕಂದ್ರ ನಿಮ್ಮ ಅಪ್ಪರ ಕರ್ಕೊಂಡು ಹೋಗ್ಬೇಕು.
ನಮ್ಮ ಅಪ್ಪರ್ ಕರ್ಕೊಂಡ.
ಒಂದೇ ನಿಮ್ಮ ಅಪ್ಪರ ಊರಿಗೆ ಹೋದ್ರೆ ಹೆಂಗಪ್ಪ?
ನಮ್ಮ ಕಾಕ.
ನಿಮ್ಮ ಕಾಕ. ಹ್ಞೂ. ಈಗ ನಿಮ್ಗೆ ಏನು ಬೇಕು? ಸಮಸ್ಯೆ ಏನಾಗಿದೆ ಈಗ?
ಹ್ಞೂ.
ನಮ್ಮ ಕಾಲು ಕೈ ಸಮಸ್ಯೆ ಅಂತಂದು ಹೇಳಿ.
ನಮ್ಮ ಕಾಲು ಕೈ ಸಮಸ್ಯೆ.
ಹಾಂ, ಅಡ್ಡಾಡಕ್ಕೆ ಬರಲ್ಲ, ಹೊರಗಡೆ ಹೋಗಕ್ಕೆ ದೂರ ಆಗುತ್ತೆ.
ಅಡ್ಡಾಡಕ್.
ಹ್ಞೂ.
ಅಂಗವಿಕಲರಿಗೆ ಮೊದಲ ಆದ್ಯತೆ ನೀಡುವ ಸರ್ಕಾರ ಈ ಅಂಗವಿಕಲರಿಗೆ ಮನೆ ನೀಡುವಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ತಾರತಮ್ಯ ಮಾಡುತ್ತಿದ್ದಾರೆ. ಇಂತಹ ಚಿಂತಾಜನಕ ಸ್ಥಿತಿಯಲ್ಲಿ ಬದುಕುತ್ತಿರುವ ಕುಟುಂಬಕ್ಕೆ ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ವಾಸಕ್ಕೆ ಮನೆ ಹಾಗೂ ಶೌಚಾಲಯವನ್ನ ಕೊಡ್ತಾರ ಕಾದು ನೋಡಬೇಕಾಗಿದೆ.
ಅಂಗೈನಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ಹಾಗೂ ಅನುಕ್ಷಣದ ಸುದ್ದಿಗಳಿಗಾಗಿ Chirayu Kannada TV subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮನ್ನು ಬೆಂಬಲಿಸೋಕೆ ಲೈಕ್ ಬಟನ್ ಒತ್ತಿ.